ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ.
ಸರ್, ಒಂದು TATA Venture ಒಂದು ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ?
ಹಾಂ ಹಾಂ.
ಮಾಡಲ್ ಎಷ್ಟು?
ಹಾಂ, ಹೌದು.
ಮಾಡಲ್ ಎಷ್ಟು ಗಾಡಿ?
ಎರಡು ಸಾವಿರದ ಹನ್ನೊಂದು.
ಅನ್ನೋದು ಮಾಡಲ್. ಓನರ್?
ಏನು ಸರ್?
ಓನರ್ ಎಷ್ಟಾಗಿದ್ದಾರೆ?
Second owner.
Documents ಎಲ್ಲ ರನ್ನಿಂಗ್ ಐತಾನ?
ಇಲ್ಲ, ನಮ್ಮದು ತರ್ಡ್ ಓನರು. ಹಾಂ.
ಮೂರನೇ ಓನರಾ?
ಹಾಂ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ರನ್ ಆಗಿದೆ.
ಲೋನ್ ಏನಾರು ಆಯ್ತಾನ ಗಾಡಿ ಮೇಲೆ?
ಇಲ್ಲ ಇಲ್ಲ, ಯಾವುದೂ ಇಲ್ಲ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಏನು ಸರ್?
ಗಾಡಿ ಓಡಿರೋದು?
ಗಾಡಿ
ರನ್ನಿಂಗ್ ಆಗಿರೋದು?
ಹಾಂ, ರನ್ನಿಂಗ್ ಇದೆ.
ಎಷ್ಟು ಓಡಿದೆ ಅಂತ ಗಾಡಿ?
ಒಂದ ಒಂದು ಇಪ್ಪತ್ತು ಓಡಿದೆ.
ಒಂದು ಇಪ್ಪತ್ತು ಓಡಿದೆಯಾ?
ಹಾಂ.
ಗಾಡಿ ಕಂಡೀಷನ್ ಎಲ್ಲ ಚೆನ್ನಾಗಿದೆಯಾ?
ಹಾಂ, ಗಾಡಿ ಕಂಡೀಷನ್ ಎಲ್ಲ ಚೆನ್ನಾಗಿದೆ.
ಎಲ್ಲಿ ಬರ್ತಾನೆ ಲೊಕೇಶನ್ ಗಾಡಿ?
ಲೊಕೇಶನ್ ಮೈಸೂರು, ಮೈಸೂರು ಹತ್ರ.
ಮೈಸೂರಿಂದ?
ಮೈಸೂರಿಂದ ಹತ್ತು ಕಿಲೋಮೀಟ್ರ್.
ಅದು ಹುಣಸೂರಾ?
ಇಲ್ಲ, ಇದು ಬ- ನರಸೀಪುರ ರೋಡು, ಮೇನ್ ರೋಡು.
ಹಾಂ.
ಅಲ್ಲಿ ಬೊಮ್ಮನೆ ಅಂತ ಬರುತ್ತೆ ಊರ್ದು. ಆ ಸ್ಕೂಲಿಗೆ ಬರುತ್ತೆ, ಸ್ಕೂಲಿಗೆ ಬರ್ತಾ ಇದೆ ಗಾಡಿ.
ಹೌದಾ?
ಹ್ಞೂ.
ವೆಂಚರ್ ಅಲ್ಲ ಇದು?
ಹೌದು, TATA Venture.
ಎಷ್ಟು ಸೀಟರ್ ಗಾಡಿ?
ಸರ್, ಗಾಡಿ ಅದು seven plus one.
Eight seater.
Nine seater.
ಇದು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರಣ್ಣ?
ಎಕ್ಸ್ಟ್ರಾ ಫಿಟ್ಟಿಂಗ್ ಕ್ಯಾರಿಯರ್ ಇದೆ, ಮೇಲೆ ಮುಂದ್ಗಡೆ ಬಂಪರ್ ಇದೆ.
ಹಾಂ.
ಹಾಂ.
ಮ್ಯೂಸಿಕ್ ಪ್ಲೇಯರ್ ಹತ್ರ ಏನು ಹಾಕ್ಸಿಲ್ವಾ?
ಹಾಂ, ಮ್ಯೂಸಿಕ್ ಸೆಟ್ ಇದೆ, ಮ್ಯೂಸಿಕ್ ಸೆಟ್ ಇದೆ.
ಸೆಟ್ ಇದೆಯಾ?
ಹ್ಞೂ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಏನು ಸರ್?
ರೇಟ್ ಎಷ್ಟು ಹೇಳ್ತೀರಾ ಗಾಡಿಗೆ?
ಸರ್, ಒಂದು ನಲ್ವತ್ತು ಹೇಳ್ತಿದ್ದೀನಿ, ಒಂದು ಮೂವತ್ತು ಬಂದರೆ ಕೊಟ್ಬಿಡ್ತೀನಿ.
ಒಂದು?
ನಲ್ವತ್ತು ಹೇಳ್ತಾ ಇದ್ದೀನಿ.
ಹಾಂ.
ಒಂದು ಮೂವತ್ತಿಂದ ಬಂದು ಬಂದರೆ ಕೊಟ್ಬಿಡ್ತೀನಿ.
ಫೈನಲ್?
ಫೈನಲ್.
ಓಕೆ, ಕಂಪ್ಲೀಟ್ ಮಾಡ್ತೀವಿ ನಾ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ ಸರ್. ಸರಿ ಸರಿ.
Thank you.
ಸರಿ.